ಎಲ್ಲರಿಗೂ ನಮಸ್ಕಾರ. ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಈ ವಿಡಿಯೋದಲ್ಲಿ ಹೀರೆಕಾಯಿ ಮಸ್ಕಾಯಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬೇಕಾಗುವ ಸಾಮಗ್ರಿಗಳು: ಸಾಸಿವೆ 1 ಸ್ಪೂನು, 1 ಸ್ಪೂನ್ ಜೀರಿಗೆ, ಒಂದು 4 ಹಸಿಮೆಣಸಿನ್ಕಾಯಿ ಕಟ್ ಮಾಡಿಟ್ಟಿದ್ದೀನಿ ಒಂದರಲ್ಲಿ ಎರಡರಂಗೆ, ಕರ್ಬೇವಿನ ಸೊಪ್ಪು ಒಂದು 3 ಒಣಮೆಣಸಿನ್ಕಾಯಿ, ಅರ್ಧ ಸ್ಪೂನು ಅರಿಶಿನ ಪುಡಿ, 1.5 ಸ್ಪೂನು ಉಪ್ಪು, ಕೊತ್ತಂಬರಿ ಧನಿಯಾ ಪೌಡ್ರ್ ಇದು 1 ಸ್ಪೂನು, ಬೆಳ್ಳುಳ್ಳಿ ಒಂದು 8ರಿಂದ 10 ಇದಾವೆ ಇವು, ಎಣ್ಣೆ, ಕೊಬ್ಬರಿ, ಹಸೆ ಕೊಬ್ಬರಿ ಇದು, ಟೊಮೊಟೊ ಹಣ್ಣು 2 ಸಣ್ಣವು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ 2 ಸಣ್ಣವು, ಹೀರೆಕಾಯಿ ಇದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಸೈಜಿನ 2 ಹೀರೆಕಾಯಿ, ಈ ಸೈಜಿಂದು 2 ಹೀರೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹೆಸರುಬೇಳೆ ತೊಳೆದು ಇಟ್ಕೊಂಡಿದ್ದೀನಿ 1 ಕಪ್ಪಷ್ಟು, ಒಂದು 3/4 ಕಪ್ಪು, ಈ ಕಪ್ಪಲ್ಲಿ 3/4 ಕಪ್ಪಷ್ಟು. ಇದು ತೊಗರಿಬೇಳೆ, ಇದರಲ್ಲೂ 3/4 ಕಪ್ಪಷ್ಟು. ಈ ಬಟ್ಲದಲ್ಲಿ ಕುಕ್ಕರ್ ಇಟ್ಕೊಂಡಿದ್ದೀನಿ. ಇದು ತೊಳೆದಿರೋದಂಥದ್ದು ತೊಗರಿಬೇಳೆ ಇದಕ್ಕೆ ಹಾಕ್ತಾ ಇದ್ದೀನಿ. ಈಗ ತೊಗರಿಬೇಳೆ ಹಾಕಿದ್ದೀನಿ, ಹೆಸರುಬೇಳೆ ಹಾಕ್ಕೊತೀನಿ. ಈಗ ಮೆಣಸಿನ್ಕಾಯಿ, ಟೊಮೊಟೊ ಹಣ್ಣು, ಈರುಳ್ಳಿ, ಹೀರೆಕಾಯಿ ತೊಳೆದು ಹೆಚ್ಕೊಂಡಿದ್ದೀನಿ ಇದನ್ನು. ಹೀರೆಕಾಯಿ, ಕೊತ್ತಂಬರಿ ಸೊಪ್ಪು, ಕೊಬ್ಬರಿ, ಮೆಣಸು, ಬೆಳ್ಳುಳ್ಳಿ ಇದು, ಜೀರಿಗೆ, ಉಪ್ಪು, ಧನಿಯಾ ಪೌಡ್ರು, ಅರಿಶಿನ ಪುಡಿ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೀರು ಹಾಕ್ಕೊಂಡು ಈಗ ಕುದಿಯೋಕ್ಕಿಡೋಣ. ಒಂದು ಲೋಟದ ಮೇಲೆ ಅನ್ನಂಗೆ ನೀರು ಹಾಕ್ರಿ ಇದಕ್ಕೆ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಹಿಂಗೆ ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು 5 ವಿಷಲ್ ಹೊಡ್ಸೋಣ. ಈಗ ಇಷ್ಟಾದರೆ ಸಾಕಿದು. ಈ ಥರ ಕಲಿಸ್ಕೊಂಬಿಟ್ಟು 5 ವಿಷಲ್ ಹೊಡ್ಸೋಣ. ಈಗ ನಾವು
A few moments later.
5 whistle ಹೊಡ್ಸಿದ್ದೀನಿ. ಹೇಗಾಗಿದೆ ಅಂತ ನೋಡೋಣ ಈಗ. ಈ ಥರ ಬಂದಿದೆ ಇದು. ನಿಮಗೆ ಚೆನ್ನಾಗಿ ಮೆತ್ತಗಾಗಿದೆಯಲ್ಲ, ಈ ಥರ ಹಿಂಗೆ ಅನ್ಕೊಂಬಿಡ್ರಿ. ಇಲ್ಲ ಅಂತಂದರೆ ಒಂದು ಸ್ವಲ್ಪ ಪಲ್ಯ ಮಸೆ ಗುಂಡಿತ್ತು ಅಂತಂದರೆ ಅದರಲ್ಲಿ ಮೆತ್ತಗೆ ಮಾಡ್ಕೊಂಬಿಡ್ರಿ ಈ ಥರ.
4 ವಿಷಲ್ ಹೊಡ್ಸಿದೀವಲ್ಲ, ಇಷ್ಟು ಮೆತ್ತಗಾಗಿದೆ. ಇನ್ನು ಮೆತ್ತಗೆ ಮಾಡ್ಕೊಂಡ್ರೆ ಸಾಕು. ನಿಮಗೆ ಇಷ್ಟು ಗಟ್ಟಿ ಬೇಕು ಅಂತಂದರೆ ಸರಿ, ಇಲ್ಲಾಂದರೆ ಸ್ವಲ್ಪ ನೀರು ಹಾಕೊಳ್ರಿ ಇದಕ್ಕೆ ಬೇಕಾದರೆ. ಒಗ್ಗರಣೆಗೆ ಒಂದು ಸೌಟ್ ಇಟ್ಕೊಂಡಿದ್ದೀನಿ, ಅದರಲ್ಲಿ ಎಣ್ಣೆ ಹಾಕ್ಕೊಳ್ತೀನಿ. ಎಣ್ಣೆ ಕಾದಿದೆ, ಜೀರಿಗೆ ಸಾಸಿವೆ ಹಾಕ್ತೀನಿ, ಒಣಮೆಣ್ಸಿನ್ಕಾಯಿ ಹಾಕ್ತೀನಿ, 3 ಇಟ್ಟಿದ್ನಲ್ಲ ಅದನ್ನು. ಆಮೇಲೆ ಸ್ವಲ್ಪ ಕರಿಬೇವು. ಈ ಥರ ಚೆನ್ನಾಗಿ ಸ್ವಲ್ಪ ಕೆಂಪಾಗಲಿ ಇದು. ಕೆಂಪಾದಮೇಲೆ ತೆಗೆದು ಸಾರಿಗೆ ಹಾಕ್ಬಿಡೋಣ ಈಗ ಅದನ್ನ. ಇಷ್ಟಾದರೆ ಸಾಕಿದು. ಜೀರಿಗೆ ಸಾಸಿವೆ ಎಲ್ಲ ಚೆನ್ನಾಗಿ ಕೆಂಪಗಾಗಿದೆ. ಇದಕ್ಕೆ ಹಾಕ್ತೀನಿ ಸಾರಿಗೆ ಈಗ. ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ನಿಮಗೆ. ಇದನ್ನು ಒಂದೇ ಒಂದು ಕುದಿ ಕುದಿಸ್ಕೊಳ್ರಿ ಈಗ, ಒಗ್ಗರಣೆ ಹಾಕಿರೋದ್ರಿಂದ ಚೆನ್ನಾಗಿರುತ್ತೆ. ಅವಾಗ ಒಂದು ಸ್ವಲ್ಪ ಕುದಿಸ್ಕೊಂಡ್ರೆ ಅದು ಒಂದು ನಿಮಿಷ ಕುದಿ ಬಂದುಬಿಟ್ರೆ ಸಾಕಿದು. ಒಂದೇ ಒಂದು ನಿಮಿಷ ಕುದಿಸ್ಕೊಳ್ರಿ. ಚೆನ್ನಾಗಿ ಕುದಿ ಬಂತು ಅಂತ ಅಂದ್ಕೂಡಲೇ ನೋಡ್ಕೊಳ್ರಿ. ಈ ಕುದಿ ಇಡ್ಬೇಕಾದ್ರೆ ನಿಮಗೆ ಖಾರ ಉಪ್ಪು ಏನಾರು ಕಡಿಮೆ ಆಗಿತ್ತು ಅಂತಂದರೆ ಮಿಕ್ಸ್ ಮಾಡ್ಕೊಂಡು ಇನ್ನೊಂದು ಕುದಿ ಕುದಿಸ್ಕೊಳ್ರಿ, ಸಾಕಷ್ಟೇ. ಇನ್ನೂ ಸ್ವಲ್ಪ ತೆಳ್ಳಗೆ ಬೇಕು ಅಂತಂದರೆ ಸ್ವಲ್ಪ ನೀರು ಹಾಕೊಳ್ರಿ, ಇಲ್ಲಾಂದರೆ ಇಷ್ಟೇ ಸಾಕು ಅಂತಂದರೆ ಇಷ್ಟಕ್ಕೆ ಹಿಂಗೆ ಇದು ಮಾಡ್ಕೊಳ್ರಿ ನೀವು. ರೆಡಿಯಾಗಿದೆ. ಇದಕ್ಕೆ ಈ ಥರ ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡ್ಕೊಂಡು ಎಲ್ಲರೂ ಊಟ ಮಾಡ್ಬೋದು ಅವಾಗ. ಈ ಥರ ನೋಡಿ, ಮುದ್ದೆಗೆ, ಚಪಾತಿಗೆ, ರೊಟ್ಟಿಗೆ, ಬಿಸಿ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.